7 ಗಂಟೆ ಆತು ನೋಡ್ರಿ. 7 ಆಗಾಕ ಬಂತ್ರಿ. ಹೊಲಕ್ಕೆ ಹೊಂಟಿ ನೋಡಿ ನಾ ಈಗ. ಹೊಲಕ್ಕೆ ರೊಟ್ಟಿ ಅದೇನದ ರೋಟಾರ ಏನ್ರಿ ಅದು ಹೊಡ್ಸೋದು ಇರ್ತೈತಲ್ಲ ಟ್ಯಾಕ್ಟ್ರಿ, ಅವ್ರಿಗೆ ಹೊಲಕ್ಕೆ ಹೋಗಿಸಿ ರೊಕ್ಕ ಕೊಟ್ಟು ಬಂದ್ಬಿಡ್ತೀನಿ. ಕಲ್ಲಾಪುರಕ್ಕೆ ಹೊಂಟೀನಿ ರೀ, ಕಲ್ಲಾಪುರಕ್ಕೆ. ಕಲ್ಲಾಪುರ. ಕಲ್ಲಾಪುರ ರೀ. ಇಲ್ಲಿ ಕೊಣ್ಣೂರ್ಲಿಂದ ರೀ ಟ್ಯಾಕ್ಟ್ರಿ ತೊಗೊಂಡು, ಹಾಂ, ಕೊಣ್ಣೂರಾಗ್ಯಾರ ಹೇಳೀನಿ, ಟ್ಯಾಕ್ಟ್ರಿ ತಗೊಂಡು ಅವ್ರಿಗೆ ಹೊಲ.
ನಿಮ್ಮ ಪ್ರಾಪರ್ ಕೊಣ್ಣೂರ್ನ?
ಇಲ್ಲ, ನಮ್ಮ ತಂದೆಯವ್ರ ಹೊಲ ಅದಾವ್ರಿ ಇಲ್ಲಿ. ಹೊಲ ನಮ್ಮ ತಂದೆಯವ್ರು ಅದಾವು, ಹಿಂಗಾಗಿ ಮಾಡೋರು ಯಾರು ಇಲ್ಲ, ನಾವು ಮಾಡ್ತೀವಿ. ನಮ್ಮ ತಂದೆಯವ್ರು ತೀರ್ಕೊಂಡಾರ.
ಮನೇಲೇ ಮಾಡ್ತೀರನ?
ಮನೆಗೆ ಮಾಡಿ ಇಲ್ಲ, ಕೊಟ್ಟ ಮಂದಿಗೆ ಕೊಟ್ಟನ 7 11 ಆಗಿ ಅವ್ರಿಗೆ ನಮ್ಮ ಆಜು ಬಾಜುದವ್ರು ಅಣ್ತಂಬ್ರ ಕಾಡಿಸಿ ನಮಗೆ 8-8 ವರ್ಷದಿಂದ ಉಳ್ಳಾಡಿ ನಮಗೆ ತ್ರಾಸ ಮಾಡಿದ್ರಿ ನಮ್ಮ ಅಣ್ತಂಬ್ರ ರೀ. ಈಗ ನಿಮ್ಮಂತಾರಿಗೆ ಮಾಡಕ್ ಕೊಟ್ವಿ ಅಂದ್ರೆ ಅವ್ರಿಗೆ ಬಡಿದು ಹೊಡಿದ್ರಿ, ನೀನ್ ನಮ್ಮ ಸಾಲ್ ತುಳ್ದಿ, ನಿನ್ನ ಹಂಗೆ ಮಾಡಿ ಅಂತ ಅವು ಬಿಟ್ಟು ಹೊಡಕ್ ಬಿಡುದ್ರಿ.
ಯಾರು ಮಾಡಂಗಿಲ್ಲ.
ತಾವ ಮಾಡ್ಕೊಳ್ಳೋದು. 8 ವರ್ಷ ಆತ ಹಂಗ. ನಮಗ ನಮ್ಮ ತಂದೆಯವ್ರು ತೀರ್ಕೊಂಡ್ರಿ. ಕೊನೆಗೆ ಈಗ ನಾನು ಏನು ಮಾಡಿದೆ, 1 ರೂಪಾಯಿ ಬರೋಲ್ದಕ್ಕ ಅದು ಇನ್ಕಮ್ ಎಷ್ಟ ತ್ರಾಸ ಆಗೋಲ್ದಕ್ಕ ನಾನೇ ಮಾಡಾತೀನಿ ರೀ. ಈಗ ರಾತ್ರಿ ಆಗಲ್ಲ ಅಡ್ಡಾಡ್ತೀನಿ ನೋಡ್ರಿ ಅಕ್ಕಾರ, ಏನು ಮಾಡೋದು ಪಾಪ. ನಿಮ್ಮಂಥ ಒಕ್ಕಲಿಗ್ಯಾರ ಅನ್ನಾರು ತಮ್ಮಾರು ಸಹಾಯ ಮಾಡ್ತಾರೆ ನನಗೆ. ಈಗ ಅವ್ರು ಯಾರೋ ಒಬ್ರು ಚಂದ್ರು ಅನ್ನೋರು ಟ್ರ್ಯಾಕ್ಟರ್ ತೊಗೊಂಬರ್ತೀನಿ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ ಅದ್ರ ಬೆಳ್ತನಕ ಹೊಡಿತಾರಂತ. ಏ ಬೆಳ್ತನಕ ಹೊಡಿತೀವಿ ಬರ್ರಿ ಅಂತಂದ್ರೆ ಅವ್ರು. ಆರ್ ಆತಲ್ರಿ, ಹೆಂಗೆ ಮಾಡ್ಲಿ ಅಂದೆ. ಏ ನಾ ಏನು ಮಾಡೀನಿ, ಅದು 2 ಎಕರೆ ಹೊಲ ರೀ, 8ಕ್ಕೆ ಮುಗಿತೈತೆ ಅಂತ ನಾ ಮಾಡೀನಿ, 11ಕ್ಕೆ ಆಕೈತೆ ಅಂತ ಅದು.
ಹೌದು.
ಹಾಂ, 11ರ ಮಟ್ಟ ಹೊಡಿತೀರ ಅಂತ ಕೇಳಿ, ಹ್ಞೂ ಹೊಡಿತೀವಲ್ಲ ಅಂದ್ರು.
ಬೆಳ್ತನ ಹೊಡಿತಾರೆ.
ಹಾಂ, ಅಲ್ಲಿ ನೋಡಲ್ಲಿದೆ, ನನಗಟ್ಟ ಗೊತ್ತೇ ಇಲ್ಲ. ಆಯ್ತು ಹೇಳ್ರಪ್ಪ ಅಂದ್ರೆ ಹೋಗಿ ಅದಕ್ಕೆ ಹೊಲ ತೋರಿಸಿರಿ ಅವ್ರಿಗೆ. 2 ಎಕರೆ ಹೊಲಕ್ಕೆ ಎಷ್ಟು ರೂಪಾಯಿ ತೊಗೊಂತಾರೆ ಕೇಳಿ.
ಈ ಕಡೆ ಎಲ್ಲಿಂದ ಬರ್ತೀರಿ?
ಬಾಗಲಕೋಟೆ ರೀ.
ಬಾಗಲಕೋಟೆಗಿರ್ತೀರಿ?
ಬಾಗಲಕೋಟೆಯಿಂದ ಬಂದೀನಿ ನಾ. ಆ್ಯಕ್ಚುಲಿ ಒಂದು ಮುಂಜಾನೆ ಸುಟ್ಟು ಹಾಂ ರೀ, ನಮ್ಮ ಮಗ ಅದಾನ್ರಿ, ಅವ ಅವ ತಲೆ ಕೆಡಿಸ್ಕೊಳ್ಳೋದಿಲ್ಲ ರೀ. ಅವ ಹೊಲ ಮನೆ ಗೊತ್ತಾಗಿಲ್ಲ ಅವಂಗೇನು.
ನಿಮ್ಮ ಮನೆಯವರು?
ನಮ್ಮ ಮನೆಯವ್ರು ಹುಬ್ಬಳ್ಳಿಯಾಗ ಅದಾರ ರೀ, ಸಾಹೇಬ್ರ ಅದಾರ ಅವರು. ಹ್ಞೂ, ಮತ್ತು ಈಗ ಏನು ಮಾಡೋದು, ದೇವ್ರನ್ನ ನೆನೆಸಿ ಹೋಗ್ಬಿಡುದೆಲ್ಲ. ನೀನೇ ನೋಡಪ್ಪ. ಅದು ಮಧ್ಯಾಹ್ನ 12 ಗಂಟೆಗೆ ಬಾಂತಿದ್ರಿ ಒಬ್ರು ಬೇರೆದವರು. ನನಗೆ ಇವತ್ತು ಉಲ್ಟಾ ತಲೆ ನುಸಾಕೊಂಡ್ ಬಿಟ್ಟೈತಿ. ಹೇಳುದು ಆಗವಲ್ದು ಒಟ್ಟ, ಮಕ್ಕೊಂಡಾಕಿ ಎಳಗೋದು ಆಗವಲ್ದು. ಮಕ್ಕೊಂಡು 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 4ಕ್ಕೆ ಕಡಿಮೆ ಆತ್ರಿ ತಲೆನೋವು ಅದು ನನಗೆ. ಮತ್ತು ಅವರು 4ಕ್ಕೆ ಫೋನ್ ಹಚ್ಚಿದ್ರೆ ಅವರು ಮಧ್ಯಾಹ್ನ ಬರೋರು ಒಲ್ಲೆ ಅಂದ್ರೆ ಅವರು ಫೋನ ಎತ್ತುವಲ್ರು ಒಟ್ಟ. ಮತ್ತು ಇವ್ರು ಇನ್ನೊಬ್ರು ಬೇರೆದವ್ರು ಬರ್ತೀನಂದ್ರೆ ಆಯ್ತು ಹೇಳ್ರಪ್ಪ ಅಂತೇಳಿ ಹೊಂಟಿ ನೋಡ್ರಕ್ಕಾರ. ಎಲ್ಲರೂ.